ನಮಸ್ತೆ ಸ್ನೇಹಿತರೆ, ಇವ ಶುಭ ಮುಂಜಾನೆ. ಇವತ್ತು ನಾನು ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಇರ್ತಕ್ಕಂಥ ದೇವಸ್ಥಾನವನ್ನು ತೋರಿಸ್ತೇನೆ. ಅದು ಬಸವನ ಬಾಗೇವಾಡಿ ತಾಲೂಕಿನ ನಲ್ಲಿರ್ತಕ್ಕಂಥ ನಂದಿ ಬಸವನ ಗರ್ಭಗುಡಿಯನ್ನು ಇವತ್ತು ನಾನು ತೋರಿಸುತ್ತೇನೆ. ಅದರಲ್ಲಿ ನಟರಾಜ, ಶಿವ ಮತ್ತು ಬಸವಣ್ಣನವರು ಮತ್ತು ನಂದಿ, ವಿಶೇಷವಾಗಿ ನಂದಿ ಬಸವಣ್ಣ ಬಸವಣ್ಣನವ್ರನ್ನ ತೋರಿಸ್ತೀನಿ. ಒಳಗಡೆ ಗರ್ಭಗುಡಿಯಲ್ಲಿ ಹೋಗೋಣ ಬನ್ನಿ. ನೋಡಿ ಎಷ್ಟು ಅಂದವಾಗಿದೆ ದೇವಸ್ಥಾನ.
ಯಾರೆಲ್ಲ ಕಣಕ್ ನೋಡಿ. ಇದು ಇದು ದೇವಸ್ಥಾನ.
ಇವಾಗ ತೋರಿಸ್ತಾ ಇದ್ದೀನಿ ಇಲ್ಲಿರ್ತಕ್ಕಂಥ ಶಿವನ ದೇವಸ್ಥಾನ ನೋಡಿ ಒಳಗಡೆ. ಆಮೇಲೆ ನಟರಾಜ, ಇಲ್ಲಿ ಲಿಂಗ ಮತ್ತು ಬಸವಣ್ಣವರ ಮೂರ್ತಿ ಇಲ್ಲಿ. ನೆಕ್ಸ್ಟ್ ನೋಡೋಣ ನಂದಿ ಬಸವಣ್ಣವರ ಮೂರ್ತಿಯನ್ನು. ಬನ್ನಿ ಹೋಗೋಣ. ನೋಡಿ, ಆದಿಕಾಲದ ಬಸವಣ್ಣ ಇದು. ಆರನೇ ಶತಮಾನದಲ್ಲಿ ಇರತಕ್ಕಂಥ ಈ ಗರ್ಭಗುಡಿ ಒಳಗಡೆ ಈಗ ಸ್ವಲ್ಪ ಇದು ಮಾಡಿದ್ದಾರೆ. ಇದು ಹಳೆ ದೇವಸ್ಥಾನ, ಆರನೇ ಶತಮಾನದಲ್ಲಿರ್ತಕ್ಕಂಥ ದೇವಸ್ಥಾನ ವಿಶೇಷವಾಗಿದೆ.
ಇದು ಒಯ್ದಾರ್ರಿ. ಚೆಕ್ ಮಾಡಿ.